Welcome back R C B lover five eight four six YouTube channel. Subscribe ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಭ್ಯಾಸ ಪಂದ್ಯದಲ್ಲಿ ಬೆಂಗಳೂರು ಬುಲ್ಸ್ ಆರ್ಭಟ ಹೇಗಿದೆಯಪ್ಪ ಅಂದರೆ, ಇದೇ ತಿಂಗಳು ಕೊನೆಯಲ್ಲಿ ಪ್ರೊ ಕಬಡ್ಡಿ ಹನ್ನೆರಡು ಸ್ಟಾರ್ಟ್ ಆಗುತ್ತದೆ. ನಮ್ಮ ಬೆಂಗಳೂರು ಬುಲ್ಸ್ ತಂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡೋದ್ರಲ್ಲಿ ಡೌಟೇ ಇಲ್ಲ. ಈಗ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಏನು ಮಾಡ್ತಾ ಇದೆ ಅಂದರೆ, ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ. ಅಭ್ಯಾಸ ಪಂದ್ಯದಲ್ಲಿ ಸಖತ್ತಾಗಿ ಆರ್ಭಟ ಮಾಡ್ತಾ ಇದ್ದಾರೆ. ಈ ಸಲ ಕಪ್ ಗೆಲ್ಲುವ ತಂಡ ಥರಾನೇ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಕಾಣ್ತಾ ಇದೆ. ಅಭ್ಯಾಸ ಹೇಗಿರುತ್ತೆ ಗೊತ್ತಾ? ಪ್ರತಿದಿನ ಪ್ರತಿದಿನ ಪ್ರಾಕ್ಟೀಸ್ ಮ್ಯಾಚ್ ಇರ್ತದೆ, ಬೆಳಗ್ಗೆ ವರ್ಕೌಟ್ ಇರ್ತದೆ. ಬೆಂಗಳೂರು ಬುಲ್ಸ್ ತಂಡ ಈ ವರ್ಷ ವಿಶೇಷವಾಗಿ ವಿಭಿನ್ನವಾಗಿ ಕಾಣ್ತಾ ಇದೆ. ಯಾಕಂದರೆ ನಮ್ಮ ತಂಡದಲ್ಲಿ ಯಾವುದೇ ರೀತಿ ದೊಡ್ಡ ಸ್ಟಾರ್ ಆಟಗಾರರು ಇಲ್ಲ. ಎಲ್ಲರೂ ಯಂಗ್ಸ್ಟರ್ಸ್ ಇರೋದರ ಇರೋದರಿಂದ ಎಲ್ಲರೂ ಗೋಡೆಗೆ ಗುದ್ದಿ ಪಾಯಿಂಟ್ ತೆಗೆಯೋದ್ರಲ್ಲಿ ಕನ್ಫರ್ಮ್. ಒಳ್ಳೆ ಯಂಗ್ ಡಿಫೆಂಡರ್ಸ್ ಇದ್ದಾರೆ, ಒಳ್ಳೆ ಯಂಗ್ ರೈಡರ್ಸ್ ಇದ್ದಾರೆ, ಒಳ್ಳೆ ಆಲ್ರೌಂಡರ್ಸ್ ಇದ್ದಾರೆ. ಅಭ್ಯಾಸ ಪಂದ್ಯದಲ್ಲಿ ಆರ್ಭಟ ಮಾಡಿದ್ದು ಯಾರಪ್ಪ ಅಂದರೆ, ಆಕಾಶ್ ಶಿಂದೆ, ಯೋಗೇಶ್ ದಿಯಾ ಆರ್ಭಟ ಮಾಡ್ತಾ ಇದ್ದಾರೆ. ಪಂಕಜ್ ಮೋಹಿತೆ ಎಲ್ಲರೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ.